ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ. ನೋಡಿ, ಇದೊಂದು ಇದು ಎಲೆ ದೋಸೆ ಮಾಡುವ ಕಾವಲಿಗೆ ಹಾಕಬೇಕು, ಇದನ್ನು ಒಳ್ಳೆಯದಾಗ್ತದೆ. ಹಾಗೆಯೇ ಇದೊಂದು ಸೊಪ್ಪು ಪಲ್ಯ ಮಾಡಲಿಕ್ಕೆ ಆಗ್ತದೆ, ಒಳ್ಳೆಯದಾಗ್ತದೆ ಪಲ್ಯ ಅಂತೂ ಸೂಪರ್ ಆಗ್ತದೆ ಪಲ್ಯ ಇದರದ್ದು. ಕೆಂಪು ಕೆಂಪು ಇರ್ತದೆ, ಅರಿವೆ ಸೊಪ್ಪಿನ ಹಾಗೆ. ಮೊನ್ನೆ ಮರ ಬಿದ್ದಲ್ಲಿ ನೋಡಿ ಎಲ್ಲ ಒಣಗಿ ಹೋಗಿದೆ ನೋಡಿ, ಇದೆಲ್ಲ ಹಾಗೇನೆ ಉಂಟು. ಇದು ಕ್ಯಾಮರಾದಲ್ಲಿ ಈಗ ಚಿಕ್ಕದಾಗಿ ಕಾಣ್ತದೆ, ಇದು ದೊಡ್ಡದುಂಟು ಇದು ಕೊಂಬೆ. ಇದೊಂದು ತೆಗೆದಿದ್ದಾರೆ ನೋಡಿ ಅಡಿಕೆ ಮರ. ಬಾಳೆಕಾಯಿ ಸ್ವಲ್ಪ ಉಂಟು ನೋಡಿ, ಸ್ವಲ್ಪ ಕೊಯ್ದೆ ನಾನು, ಅಲ್ಲಿ ಕೊಂಡೋಗಿ ಇಟ್ಟಿದ್ದೇನೆ ಸಾಂಬಾರು ಮಾಡೋಣ ಅಂತ. ಅಲ್ಲಿ ಒಂದುಂಟು ಚಿಕ್ಕದು. ಮಾವಿನ ಮರದ ಸೊಪ್ಪೆಲ್ಲ ತೆಂಗಿನ ಬುಡಕ್ಕೆ ಹಾಕಿದ್ದಾರೆ ನೋಡಿ. ಇದರಲ್ಲಿ ಹಿಂಗಾರ ಇರ್ತದೆ, ಇದು ತೆಗಿಬೇಕಷ್ಟೆ. ಎಷ್ಟು ದೊಡ್ಡ ಅಡಿಕೆ ಮರ ಬಿದ್ದಿದೆ ನೋಡಿ. ಹಾಗೆಯೇ ಇದರಲ್ಲಿ ನೋಡಿ ಅಡಿಕೆ ತುಂಬ ಇತ್ತು, ಎಲ್ಲ ಬಿದ್ದು ಹೋಗಿದೆ ನೋಡಿ. ದೊಡ್ಡ ದೊಡ್ಡ ಗಾಳಿ ಬಂದರೆ ಹೀಗೇನೆ ಗಾಳಿ ಎಲ್ಲ ಬಿದ್ದು ಹೋಗುವುದೇ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಕಮೆಂಟ್ ಮಾಡಿ ತಿಳಿಸಿ.
ಒಂದು ಮೂರು ವರ್ಷಕ್ಕೆ ಮುಂಚೆ ಇಲ್ಲಿ ನೀರೆಲ್ಲ ಖಾಲಿಯಾಗಿತ್ತು, ನದಿಯಲ್ಲಿ ಇಲ್ಲ, ಎಲ್ಲಿಯೂ ಇಲ್ಲ. ಆಗ ಇಲ್ಲಿ ನೋಡಿ, ಬಾವಿಯಲ್ಲಿ ಯಾವಾಗಲೂ ಇರ್ತದೆ ನೀರು. ಇದರಿಂದ ನೀರು ತೆಗೆದು ನಾನು ಇದರಲ್ಲಿ ಬಟ್ಟೆ ಒಗಿತಾ ಇದ್ದೆ. ಇದರಲ್ಲಿ ಯಾವಾಗಲೂ ಇರ್ತದೆ ನೀರು. ಬೇಸಿಗೆ ಕಾಲ, ಮಳೆಗಾಲ ಎಲ್ಲ ಟೈಮಲ್ಲಿ ನೀರಿರ್ತದೆ. ವಿಟಮಿನ್ ಸೊಪ್ಪು ಪಲ್ಯ ಅಂತೂ ಸೂಪರ್. ದೋಸೆ ಕಾವಲಿಗೆ ಹಾಕಬೇಕಂತ ಹೇಳಿದೆ. ದೋಸೆ ಎದ್ದೇಳದಿದ್ದರೆ ಮಾತ್ರ ಹಾಕಬೇಕು. ನೋಡಿ, ಇಲ್ಲಿ ಸ್ವಲ್ಪ ತಂದಿಟ್ಟಿದ್ದೇನೆ, ಸಾಂಬಾರು ಮಾಡೋಣ ಅಂತ. ಚೆನ್ನಾಗಿದೆ ಅಲ್ಲ ಕಲರ್, ಕ್ರೀಮ್ ಕಲರ್.